ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಏನಿದು waqf ತಿದ್ದುಪಡಿ? 1995ರಲ್ಲಿ ಕಾನೂನು ರಚಿತವಾಗಿತ್ತಲ್ಲ, ಸೊ ಆ ಕಾನೂನು ಇವತ್ತು ತಿದ್ದುಪಡಿ ಆಗ್ತಾ ಇದೆ. ಕಾರಣ ಏನು? ಮುಸ್ಲಿಮರಿಗೆ ಮೋಸ ಆಗ್ತಾ ಇದೆಯಾ? ಮುಸ್ಲಿಮರ ಈ waqf ಬೋರ್ಡ್ ನ ತಿದ್ದುಪಡಿ ಮಾಡೋ ಮೂಲಕ ಬಿಜೆಪಿ ಸರ್ಕಾರ ಮುಸ್ಲಿಮರ ಆಸ್ತಿಯನ್ನ ಕಬಳಿಸ್ತಾ ಇದೆಯಾ? ಅಥವಾ ಹಿಂದೂಗಳ ಆಸ್ತಿಯನ್ನ ಇಷ್ಟು ದಿನಗಳ ಕಾಲ ಈ waqf ಬೋರ್ಡ್ ಕಬಳಿಕೆಯನ್ನ ಮಾಡಿತ್ತ? ಹಾಗಾದ್ರೆ ಅಸಲಿ ಸತ್ಯ ಏನಿದೆ? ಯಾಕೆ ದಿಢೀರ್ ಅಂತ ಹೇಳಿ ಈ ತಿದ್ದುಪಡಿ ಕಾಯ್ದೆ ಬರ್ತಾ ಇದೆ? ತಿದ್ದುಪಡಿ ಆದ ನಂತರ waqf ನಲ್ಲಿ ಆಗುವಂತ ಬದಲಾವಣೆಗಳೇನು? ಅಷ್ಟಕ್ಕೂ ಈ waqf ಬೋರ್ಡ್ ಅಂದ್ರೆ ಏನು? ಈ waqf ಬೋರ್ಡ್ ನಲ್ಲಿ ಏನೆಲ್ಲ ಇರುತ್ತೆ? ಮತ್ತೆ ಭ್ರಷ್ಟಾಚಾರದ ವಾಸನೆ ಕೇಳಿ ಬರ್ತಾ ಇದ್ದಂತಹ ಈ waqf ಬೋರ್ಡ್ ನಲ್ಲಿ ದಿಢೀರಂತ ತಿದ್ದುಪಡಿ ಆದ ನಂತರ ಯಾವೆಲ್ಲ ರೀತಿಯಾದಂತಹ ಬದಲಾವಣೆಗಳು ಆಗ್ಬೋದು? ಮತ್ತೆ 2006ರಲ್ಲಿ ಇದ್ದಂತಹ ಆಸ್ತಿಗೂ 2024ರಲ್ಲಿ ಬಂದಿರುವಂತಹ ಆಸ್ತಿಯ ಲೆಕ್ಕಾಚಾರಕ್ಕೂ ಅಜಗಜಾಂತರವಾದಂತಹ ವ್ಯತ್ಯಾಸ ಇದೆ. ಹಾಗಾದ್ರೆ ದಿಢೀರ್ ಅಂತ ಹೇಳಿ ಇಷ್ಟೆಲ್ಲ ಆಸ್ತಿ ಈ waqf ಮಂಡಳಿಗೆ ಹೆಂಗ್ ಸೇರ್ತು? ದಾನ ಕೊಟ್ರ ಅಥವಾ ಇವರೇ ಕಬಳಿಕೆನ ಮಾಡ್ಕೊಂಡ್ರ? ಏನೇನೆಲ್ಲ ಇದೆ ಈ waqf ಬೋರ್ಡ್ ಹಿಂದೆ ಅಸಲಿಯತ್ತು? ಬನ್ನಿ ನೋಡ್ತಾ ಹೋಗೋಣ. ವೀಕ್ಷಕರೇ, ಇದನ್ನ ನಾನು ಒಂದು ಉದಾಹರಣೆ ಕೊಡೋ ಮೂಲಕ ನಿಮ್ಗೆ ಅರ್ಥ ಮಾಡಿಸೋ ಒಂದು ಪ್ರಯತ್ನವನ್ನ ಮಾಡ್ತೀನಿ. ನೋಡಿ, ಯಾವುದೋ ಒಂದು ಆಸ್ತಿ ಇತ್ತು ಅಂತ ಅನ್ಕೊಳ್ಳಿ. ಆ ಆಸ್ತಿಯನ್ನ ನೋಡಿದ ಕೂಡಲೇ waqf ಮಂಡಳಿಗೆ ಈ ಆಸ್ತಿ ನಮ್ಮದು ಅಂತ ಹೇಳಿ ಅವ್ರಿಗೆ ಅನಿಸ್ತು ಅಂತ ಅನ್ಕೊಳ್ಳಿ, ಅಥವಾ ಅವರು ಆ ಆಸ್ತಿ ನಮ್ಮದು ಅಂತ ಹೇಳಿ ಘೋಷಣೆ ಮಾಡ್ಬಿಟ್ರು ಅಂತ ಅನ್ಕೊಳ್ಳಿ. ಈ waqf ಬೋರ್ಡ್ ಆ ಆಸ್ತಿ ನಮ್ಮದು ಅಂತ ಹೇಳಿ ಘೋಷಣೆ ಮಾಡೋ ಪೂರ್ವದಲ್ಲಿ ಯಾರ ಬಳಿ ಆ ಆಸ್ತಿ ಇತ್ತಲ್ಲ, ಆ ಆಸ್ತಿ ಮಾಲೀಕ ಏನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೆ ಸಂಬಂಧಿಸಿದಂತ ದಾಖಲೆಗಳನ್ನ ತೆಗೆದುಕೊಂಡು ಜಿಲ್ಲಾಧಿಕಾರಿನೋ ಅಥವಾ ಕೋರ್ಟ್ ಬಳಿ ಹೋಗಿ ನ್ಯಾಯ ಕೇಳೋ ಹಂಗಿರ್ಲಿಲ್ಲ. ಏನ್ ಮಾಡ್ಬೇಕಿತ್ತಂತಂದ್ರೆ ಈ waqf ಮಂಡಳಿಯ ಬಳಿ ಹೋಗಿ ವಾದ ಮಾಡ್ಬೇಕಾಗಿತ್ತು. ಅದಕ್ಕೂ ಅದು ಡಾಕ್ಯುಮೆಂಟ್ಸ್ ನ ತೆಗೆದುಕೊಂಡು ಹೋಗ್ಬೇಕಾಗಿತ್ತು. ಆದ್ರೆ waqf ಮಂಡಳಿ ಆ ಆಸ್ತಿ ನಮ್ಮದು ಅಂತ ಹೇಳಿ ಏನು ಘೋಷಣೆಯನ್ನ ಮಾಡಿರ್ತಿತ್ತಲ್ಲ, ಬಟ್ ಅವ್ರು ಯಾವ್ದೇ ರೀತಿಯಾದಂತ ಡಾಕ್ಯುಮೆಂಟ್ಸ್ ಗಳನ್ನ ತಗೊಂಡ್ ಬಂದಿರೋದಿಲ್ಲ ವಾದ ಮಾಡ್ಲಿಕ್ಕೆ. ಬರೀ ಆ ಆಸ್ತಿ ನಮ್ದು ಅಷ್ಟೇ, ಈ ರೀತಿಯಾದಂತ ವಾದ ಅವ್ರದ್ದು. ಬಟ್ ಈ ಆಸ್ತಿ ನಮ್ಮದು ಅಂತ ಹೇಳಿ ಈ ಬೇರೆಯವರು ವಾದ ಮಾಡ್ಲಿಕ್ಕೆ ಬಂದವರು ಅವರು ವಿತ್ ಡಾಕ್ಯುಮೆಂಟ್ಸ್, ಅದಕ್ಕೆ ಸಂಬಂಧಿಸಿದಂತ ದಾಖಲಾತಿಗಳನ್ನೆಲ್ಲವನ್ನು ತೆಗೆದುಕೊಂಡು ಅವರು ವಾದ ಮಾಡ್ಲಿಕ್ಕೆ ಬರ್ಬೇಕು. ಸೊ ಅಲ್ಲಿ ಆ ಲೆಕ್ಕ ಪರಿಶೋಧಕರು ಅಂತ ಇರ್ತಾರಲ್ಲ, ಅಂತಂದ್ರೆ ಈಗ ಇವರು ನಮ್ಮ ಆಸ್ತಿ ಅಂತಿರ್ತಾರೆ, ಆ ಕಡೆ waqf ಬೋರ್ಡ್ನವ್ರು ಏನಂತಂದ್ರೆ ಆ ಆಸ್ತಿ ನಮ್ಮದು ಅಂತ ಹೇಳ್ತಿರ್ತಾರಲ್ಲ. ಸೊ ಇವರಿಬ್ಬರ ಮಧ್ಯೆ ಒಬ್ರು ನ್ಯಾಯಮೂರ್ತಿಯಾಗಿ ನಿಂತ್ಕೋಬೇಕಲ್ಲ, ಸೊ ಅವರು ಕೂಡ ಮುಸ್ಲಿಂ ಅವರೇ ಆಗಿರ್ತಿದ್ರು. ಅವರು ಈ ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಅವರು ಒಂದು ನ್ಯಾಯವನ್ನ ತೀರ್ಮಾನವನ್ನ ತೆಗೆದುಕೊಳ್ತಾ ಇದ್ರು. ಬಟ್ ಏನಂತಂದ್ರೆ ಅದು ಎಲ್ಲವೂ ಕೂಡ ಈ waqf ಮಂಡಳಿಯ ಪರವಾಗಿಯೇ ಇರ್ತಿತ್ತು. ಸೊ ಹೀಗಾಗಿ ಇಲ್ಲಿ ಅನ್ಯಾಯಕ್ಕೆ ಒಳಗಾಗ್ತಾ ಇದ್ರು ಜನ. ಸೊ ಹೀಗಾಗಿ ಇದರಿಂದ ಜನಗಳನ್ನ ಕಾಪಾಡ್ಬೇಕು, ಅನ್ಯಾಯ ಆಗ್ತಾ ಇದೆ, ನ್ಯಾಯ ಸಿಗಿಸ್ಬೇಕು ಅಂತ ಹೇಳಿ ಈ ರೀತಿಯಾದಂತ ತಿದ್ದುಪಡಿ ಬರಬೇಕಾಗಿರೋ ಅನಿವಾರ್ಯತೆ ಇತ್ತು ಅಂತಾನು ಕೂಡ ಜನ ಮಾತಾಡ್ತಿದ್ದಾರೆ. ಸೊ ಹೀಗಾಗಿ ಈ ತಿದ್ದುಪಡಿಯನ್ನ ತರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಈಗ ಲೆಕ್ಕ ಪರಿಶೋಧಕರು ಅಂತ ಹೇಳಿದೆ, ಲೆಕ್ಕವನ್ನ ಪರಿಶೀಲನೆ ಮಾಡುವಂತವ್ರು ಕೂಡ ಇದಾರಲ್ಲ, ಸೊ ಅವರೆಲ್ಲರೂ ಕೂಡ ಈ ಮುಸ್ಲಿಮರೇ ಆಗಿರೋ ಕಾರಣಕ್ಕಾಗಿ ಸೊ ಆ waqf ಮಂಡಳಿಯಲ್ಲಿ ಬರುವಂತಹ ಆಸ್ತಿ ಮತ್ತೆ ಅದು ಯಾರಿಂದ ಬಂತು ಈ ಎಲ್ಲವೂ ಕೂಡ ಸರಿಯಾದ ಲೆಕ್ಕ ಸಿಗ್ತಾ ಇರ್ಲಿಲ್ಲ. ಸೊ ಕೋಟ್ಯಾಂತರ ರೂಪಾಯಿ ಆ ಒಂದು ಏನು ಆ ಆಸ್ತಿ ಬರೋದಾಗಿರ್ಬೋದು, ಆದಾಯ ಬರೋದಾಗಿರ್ಬೋದು, ಸೊ ಅದು ಎಲ್ಲಿ ಹೋಯ್ತು, ಎಲ್ಲಿಂದ ಬಂತು, ಇದ್ಯಾವುದು ಕೂಡ ಸ್ಪಷ್ಟವಾಗಿ ಒಂದು ಲೆಕ್ಕ ಸಿಗದೆ ಇರೋ ಕಾರಣಕ್ಕಾಗಿ ಇವತ್ತು ಈ ತಿದ್ದುಪಡಿ ಬಂದಿದೆ. ಸೊ ಹಾಗಾದ್ರೆ ಮೊದಲನೇದಾಗಿ ಈ waqf ಬೋರ್ಡ್ ಯಾವ ರೀತಿ ಕಾರ್ಯಾಚರಣೆ ಮಾಡುತ್ತೆ, waqf ಬೋರ್ಡ್ ಅಂದ್ರೆ ಏನು ಅನ್ನೋದನ್ನ ನೋಡೋಣ. ಹಾಗಾದ್ರೆ ಏನಿದು waqf ಬೋರ್ಡ್ ನೋಡೋಣ. ನೋಡಿ, waqf ಎಂದರೆ ಇಸ್ಲಾಂ ಧರ್ಮದಲ್ಲಿ ಧಾರ್ಮಿಕ ಕಾರ್ಯಗಳಿಗಾಗಿ ನಿಗದಿಪಡಿಸಿದಂತಹ ಆಸ್ತಿ. ಈ ಆಸ್ತಿಗಳನ್ನ ಮಸೀದಿಗಳ ನಿರ್ಮಾಣ ಅಥವಾ ಅರೇಬಿಕ್ ಉರ್ದು ಶಾಲೆಗಳು, ಅನಾಥಾಶ್ರಮ ಸೇರಿದಂತೆ ಹಲವು ಉದ್ದೇಶಗಳಿಗಾಗಿ ನಿರ್ವಹಣೆಗಾಗಿ ಬಳಸಲಾಗ್ತಾ ಇದ್ದು, ಈ waqf ಆಸ್ತಿಗಳನ್ನ ನಿರ್ವಹಿಸುವ ಸರ್ಕಾರಿ ಸಂಸ್ಥೆಗೆ waqf ಬೋರ್ಡ್ ಅಂತ ಹೇಳಿ ಕರೆಯಲಾಗುತ್ತೆ. ಈ ಒಂದು ಕಾನೂನನ್ನ ಯಾವಾಗ ತೆಗೆದುಕೊಂಡು ಬಂದ್ರು ಅಂತಂದ್ರೆ 1995ರಲ್ಲಿ ಈ ಕಾನೂನನ್ನ ಜಾರಿಗೆ ತರಲಾಗುತ್ತೆ. ಅದು ಹೇಗೆ ಅಂತಂದ್ರೆ ಮುಸ್ಲಿಂ ಕಾನೂನನ್ನ ಅನ್ವಯವನ್ನ ಮಾಡಲಾಗಿರುತ್ತೆ. ಇದರಲ್ಲಿ ಅನ್ವಯವಾದ ಯಾವುದೇ ವ್ಯಕ್ತಿ ಧಾರ್ಮಿಕ ಕಾರಣಕ್ಕಾಗಿ ದಾನವನ್ನ ಮಾಡಿದಂತ ಆಸ್ತಿಯನ್ನ ಇಲ್ಲಿ waqf ಆಸ್ತಿ ಅಂತ ಹೇಳಿ ಅದನ್ನ ಹೇಳಲಾಗುತ್ತೆ. ಮುಂದೆ ಇದು waqf ಮಂಡಳಿಯ ಸ್ವಾಧೀನಕ್ಕೆ ಅದು ಬರಲಾಗುತ್ತೆ. ಸೊ ಈ ರೀತಿಯಾದಂತ ಇಷ್ಟು ದಿನಗಳ ಕಾಲ ಈ ರೀತಿಯಾದಂತ ಕಾರ್ಯ ನಡೀತಾ ಬರ್ತಿತ್ತು. waqf ಬೋರ್ಡ್ ಅಂದ್ರೆ ಏನು, waqf ಬೋರ್ಡ್ ನ ಈ ಒಂದು ಕಾಯ್ದೆ ಯಾವಾಗ ಜಾರಿ ಆಯ್ತು ಅನ್ನೋದ್ರ ಮಾಹಿತಿ ಇದಾಗಿತ್ತು. ಆದ್ರೆ ಇದರಲ್ಲಿ ಏನ್ ವಿರೋಧ ಏನಿತ್ತು ಅಂತ ಅಂದ್ರೆ ನೋಡಿ, ಈಗ ಯಾರಾದ್ರೂನು ಆಸ್ತಿ ಕೊಟ್ರು ಅಂತ ಅನ್ಕೊಳ್ಳಿ ಧಾರ್ಮಿಕ ಕಾರ್ಯಕ್ಕಾಗಿ ಅಂತಂದ್ರೆ ಈ waqf ಮಂಡಳಿಯ ಅಧೀನದಲ್ಲಿರುವಂತವ್ರು ಧಾರ್ಮಿಕ ಕಾರ್ಯಕ್ಕಾಗಿ ಆಸ್ತಿಯನ್ನ ಕೊಟ್ರು ಅಂತ ಅನ್ಕೊಳ್ಳಿ, ಆ ಆಸ್ತಿ ಏನಾಗ್ತಿತ್ತು ಅಂತಂದ್ರೆ ಈ ಒಂದು waqf ಬೋರ್ಡ್ ಮಂಡಳಿಗೆ ಸೇರ್ಪಡೆ ಆಗ್ತಾ ಇತ್ತು. ಸೊ ಯಾರೆಲ್ಲ ಈ ರೀತಿಯಾಗಿ ದಾನವನ್ನ ಮಾಡ್ತಿದ್ರಲ್ಲ, ಆ ಎಲ್ಲ ದಾನದ ಆ ಆಸ್ತಿಗಳೆಲ್ಲ ಬಂದು ಈ ಒಂದು waqf ಬೋರ್ಡ್ ನ ಅಧೀನದಲ್ಲಿರ್ತಿತ್ತು. ಬಟ್ ಏನಾಗ್ತಿತ್ತು ಅಂತಂದ್ರೆ ಇತ್ತೀಚೆಗೆ ನಾನು ಹೇಳದಂಗೆ ಈಗ ನೀವು ಇತ್ತೀಚಿನ ಒಂದು ಸಮಯದಲ್ಲೂ ಕೂಡ ಗಮನಿಸಿದ್ರಿ, ಈಗ ಎಲ್ಲಾ ರೈತರು ಕೂಡ waqf ಬೋರ್ಡ್ ಆಸ್ತಿ ಅಂತಿದ್ದಾರೆ, waqf ಬೋರ್ಡ್ ಆಸ್ತಿ ಅಂತಿದ್ದಾರೆ, ಇದು ನಮ್ಮ ಜಮೀನು ಅಂತ ಹೇಳಿ ಪರದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ಅದಕ್ಕೆಲ್ಲದಕ್ಕೂ ಕೂಡ ಕಡಿವಾಣ ಹಾಕ್ಬೇಕು, ತೆರೆ ಬೀಳಿಸ್ಬೇಕು ಅಂತ ಹೇಳಿ ಈ ಒಂದು ತಿದ್ದುಪಡಿಯನ್ನ ತೆಗೆದುಕೊಂಡು ಬಂದಿರುವಂತದ್ದು. ದಾನದಿಂದ ಬಂದಿರುವಂತ ಆಸ್ತಿಯನ್ನ waqf ಬೋರ್ಡ್ ಮೇಂಟೈನ್ ಮಾಡ್ಬೇಕು ಅಂತಂದ್ರೆ ಅದರಲ್ಲಿ ಒಂದ್ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡಿ ಅದರಿಂದನೇ ದುಡ್ಡು ತೆಗೆದು ಅದನ್ನೇನ್ ಮಾಡ್ಬೇಕು, ಯಾರು ಮುಸ್ಲಿಂ ಅಲ್ಲಿಯೇ ಕಡು ಬಡೂರ್ ಅಂತ ಇರ್ತಾರಲ್ಲ, ಬಡ ಜನ ಇರ್ತಾರಲ್ಲ, ಸೊ ಅವರಿಗೆ ಹೆಲ್ಪ್ ಆಗೋ ನಿಟ್ಟಿನಲ್ಲಿ ಈ ಒಂದು waqf ಬೋರ್ಡ್ ಕೆಲಸ ಮಾಡ್ಬೇಕಾಗಿರುತ್ತೆ. ಅದರ ಜೊತೆಗೆ ಒಂದಿಷ್ಟು ಉರ್ದು ಶಾಲೆಗಳಿಗಾಗಿರ್ಬೋದು, ಅಂತಂದ್ರೆ ಅನಾಥಾಶ್ರಮಗಳಿಗಾಗಿರ್ಬೋದು, ಇದೆಲ್ಲವನ್ನು ಕೂಡ ನಿರ್ವಹಣೆಯನ್ನ ಮಾಡ್ತಾ ಇರ್ಬೇಕು ಈ ಒಂದು waqf ಬೋರ್ಡ್. ಅದೇನಂತಂದ್ರೆ ಬೇರೆಯವರ ಆಸ್ತಿ ಇರುತ್ತೆ. ಸೊ ಅಲ್ಲಿ waqf ಬೋರ್ಡ್ ಯಾವ ರೀತಿ ಅಂತಂದ್ರೆ ಇದು ನಮ್ಮ ಆಸ್ತಿ ಅಂತ ಹೇಳಿದ ತಕ್ಷಣ ಯಾವುದೇ ರೀತಿಯಾದಂತ ದಾಖಲಾತಿಗಳು ಇಲ್ಲದೆಯೇ ಇವರು ಅದು ನಮ್ಮ ಆಸ್ತಿ ಅಂತ ಹೇಳಿ ಏನ್ ಈ ರೀತಿಯಾಗಿ ಮೊಂಡುವಾದವನ್ನ ಮಾಡ್ತಿದ್ರಲ್ಲ, ಸೊ ಅದಕ್ಕೆ ಕಡಿವಾಣ ಹಾಕಬೇಕು, ಎಲ್ರು ಕೂಡ ದಾಖಲಾತಿಗಳನ್ನ ಹಿಡಿದುಕೊಂಡೇ ವಾದವನ್ನ ಮಾಡಬೇಕು ಅನ್ನೋ ತಿದ್ದುಪಡಿಯನ್ನ ತೆಗೆದುಕೊಂಡು ಬಂದಿದ್ದಾರೆ. ಸೊ ಹಾಗಾದ್ರೆ ಈ ತಿದ್ದುಪಡಿ ಇವತ್ತೇನಾಯ್ತಲ್ಲ, ಸೊ ಇನ್ನು ಮುಂದೆ ಯಾವ ರೀತಿಯಾದಂತ ಬದಲಾವಣೆಗಳು ಆಗಿರುತ್ತೆ ಅದನ್ನ ನೋಡೋಣ. ನೋಡಿ, waqf ಮಂಡಳಿಯಲ್ಲಿ ಮುಸ್ಲಿಮೇತರರು ಮತ್ತು ಮಹಿಳಾ ಸದಸ್ಯರನ್ನ ಸೇರಿಸುವುದು ಅಂತಂದ್ರೆ ನಾನು ಆಗ್ಲೇ ಹೇಳಿದೆ, ಈ ಲೆಕ್ಕ ಪರಿಶೋಧಕರು ಅಂತ ಹೇಳಿ waqf ಮಂಡಳಿಯಲ್ಲಿ ಇರ್ತಾರೆ, ಅದು ಮುಸ್ಲಿಮರೇ ಅವರನ್ನ ಆಯ್ಕೆ ಮಾಡಿರ್ತಾರೆ, ಈ waqf ಮಂಡಳಿಯ ಅವರನ್ನ ಆಯ್ಕೆ ಮಾಡಿರುತ್ತಲ್ಲ, ಸೊ ಆ ಲೆಕ್ಕ ಪರಿಶೋಧಕರು ಅಂತ ಇರ್ತಾರಲ್ಲ, ಸೊ ಅವರನ್ನ ಈಗ ಮುಸ್ಲಿಮೇತರರನ್ನು ಕೂಡ ಆಯ್ಕೆ ಮಾಡುದು ಅಂತಂದ್ರೆ ಮುಸ್ಲಿಂ ಅಲ್ಲದಿರುವವರನ್ನು ಕೂಡ ಬೇರೆ ಧರ್ಮದವರನ್ನು ಕೂಡ ಆಯ್ಕೆ ಮಾಡುವುದು. ಅದರಲ್ಲಿ ಇಷ್ಟು ದಿನ ಮಹಿಳೆಯರು ಇರ್ತಿರ್ಲಿಲ್ಲ, ಸೊ ಅಲ್ಲಿ ಮಹಿಳೆಯರಿಗೂ ಕೂಡ ಅವಕಾಶ ಮಾಡಿಕೊಡುವುದು. ನಂತರ ಈ waqf ಮಂಡಳಿಯಲ್ಲಿ ಲೆಕ್ಕ ಪರಿಶೋಧಕರು ಅಂತ ಇರ್ತಾರಂತ ಹೇಳಿದ್ನಲ್ಲ, ಲೆಕ್ಕವನ್ನ ಪರಿಶೀಲನೆ ಮಾಡುವವರು ಅಂತಂದ್ರೆ ನಾನು ಆಗ್ಲೇ ಹೇಳಿದೆ, ಎಲ್ಲಿಂದ ಈ ಆಸ್ತಿ ಬಂತು, ಆಮೇಲೆ ಇನ್ವೆಸ್ಟ್ ಮಾಡಿರ್ತಾರೆ, ಎಷ್ಟು ಆದಾಯ ಬಂತು, ಈ ಆದಾಯ ಎಲ್ಲ ಯಾರ ಹೊಟ್ಟೆ ಸೇರ್ತಾ ಇದೆ, ಎಲ್ಲಿ ಹೋಗ್ತಾ ಇದೆ, ಸಮಾಜಕ್ಕಾಗಿ ಅಂತಂದ್ರೆ ಈ ಬಡ ಮುಸ್ಲಿಮರಿಗೆ ಎಷ್ಟು ಹೋಯ್ತು, ಮತ್ತೆ ಆಶ್ರಮಗಳಿಗಾಗಿರ್ಬೋದು, ಮತ್ತೆ ಅವರು ಸ್ಕೂಲ್ಗಳಿಗಾಗಿರ್ಬೋದು, ಒಟ್ಟಿನಲ್ಲಿ ಕಲ್ಯಾಣ ಕಾರ್ಯಗಳಿಗಾಗಿ ಎಷ್ಟೆಲ್ಲ ಹಣ ನಿರ್ವಹಣೆ ಆಗ್ತಾ ಇದೆ, ಇದೆಲ್ಲವನ್ನು ಕೂಡ ಲೆಕ್ಕವನ್ನ ನೋಡಿಕೊಳ್ಳಿಕ್ಕೆ ಈ ನಾನು ಆಗ್ಲೇ ಹೇಳ್ದಂಗೆ ಈಗ ಈ waqf ಮಂಡಳಿಗೆ ಅವರನ್ನ ಆಯ್ಕೆ ಮಾಡ್ತಿತ್ತಲ್ಲ, ಇನ್ನು ಮುಂದೆ ರಾಜ್ಯ ಸರ್ಕಾರ ಅವರನ್ನ ಆಯ್ಕೆ ಮಾಡುತ್ತೆ. ಕಲೆಕ್ಟರ್ಗೆ ಆಸ್ತಿಯನ್ನ ಸಮೀಕ್ಷೆ ಮಾಡುವ ಹಕ್ಕನ್ನ ನೀಡುವುದು. ನೋಡಿ, ಈಗ waqf ಮಂಡಳಿ ದಿಢೀರ್ ಅಂತ ಹೇಳಿ ಇದು ಆಸ್ತಿ ನಮ್ದು ಅಂತ ಹೇಳಿ ಘೋಷಣೆ ಮಾಡ್ಬಿಡುತ್ತೆ, ಯಾವುದೇ ರೀತಿಯಾದಂತ ಎವಿಡೆನ್ಸ್ ಇಲ್ಲ, ದಾಖಲಾತಿಗಳು ಇಲ್ಲ. ಇನ್ನೊಂದು ಕಡೆಗೆ ಇಷ್ಟು ದಿನಗಳ ಆ ಮಾಲೀಕರು ಯಾರಾಗಿರ್ತಾರಲ್ಲ, ಬಟ್ ಅವರು ಮಾತ್ರ ದಾಖಲಾತಿಗಳನ್ನ ಕೊಟ್ಟು ವಾದವನ್ನ ಮಾಡ್ಬೇಕಾಗಿತ್ತು. ಅದು ಹೋಗಿ ಈ ಒಂದು waqf ಮಂಡಳಿಯಲ್ಲಿ ಹೋಗಿ ವಾದವನ್ನ ಮಾಡ್ಬೇಕಾಗಿತ್ತು, ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿ ಕಣ್ಣೀರ್ ಹಾಕೊಂಡು ಹೊರಗ್ ಬರ್ತಿದ್ರಲ್ಲ. ಬಟ್ ಇನ್ ಮುಂದೆ ಆ ರೀತಿ ಇರೋದಿಲ್ಲ. ಯಾವ ರೀತಿ ಅಂತಂದ್ರೆ ಈಗ ಇಬ್ಬರೂ ಸಹಿತ ಈ waqf ಬೋರ್ಡ್ನವರಾಗಿರ್ಬೋದು ಅಥವಾ ಯಾರು ಇಷ್ಟು ದಿನಗಳ ಕಾಲ ಆ ಮಾಲೀಕರಾಗಿರ್ತಾರಲ್ಲ ಅವರು, ಇವರಿಬ್ರು ಅದಕ್ಕೆ ಸಂಬಂಧಿಸಿದಂತ ಡಾಕ್ಯುಮೆಂಟ್ಸ್, ಇದು ನಂದು ಅನ್ನೋದಾಗಿದ್ರೆ ನಿಮ್ಮಲ್ಲಿ ಏನಿದೆ ಡಾಕ್ಯುಮೆಂಟ್ಸ್, ಇವರು ಕೂಡ ಇದು waqf ಮಂಡಳಿದೇ ಆಗಿದ್ದು ಅಂತಂದ್ರೆ ನಿಮ್ಮಲ್ಲಿ ಏನಿದೆ ಡಾಕ್ಯುಮೆಂಟ್ಸ್, ಆ ಕುರಿತಾದಂತ ಡಾಕ್ಯುಮೆಂಟ್ಸ್ ಗಳನ್ನ ಹೋಗಿ ಜಿಲ್ಲಾಧಿಕಾರಿಗಳಿಗೆ ಕೊಡ್ಬೇಕು. ಜಿಲ್ಲಾಧಿಕಾರಿಗಳು ಅದನ್ನ ಪರಿಶೀಲನೆಯನ್ನ ಮಾಡ್ತಾರೆ, ಇದು ಯಾರಕ್ಕೆ ಸೇರಬೇಕಾಗಿರುವಂತಹ ಆಸ್ತಿ ಅಂತ ಹೇಳಿ ಜಿಲ್ಲಾಧಿಕಾರಿಯ ಅಂಡರ್ ಬರುತ್ತೆ ಇನ್ ಮುಂದೆ. ತದನಂತರ ಇವ್ರೇನಂತಂದ್ರೆ ಮುಂದೆ ಹೈಕೋರ್ಟ್ ನವರೆಗೂ ಕೂಡ ಹೋಗ್ಬೋದು, ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಹೋಗ್ಬೋದು ನ್ಯಾಯವನ್ನ ಕೇಳಲಿಕ್ಕೆ. ಆ ಆಸ್ತಿ ನಮ್ಮದು ಅಂತ ಹೇಳಿ ಇವರು ಹೋರಾಟವನ್ನ ಈ ಹೈಕೋರ್ಟ್ ನಲ್ಲಾಗಿರ್ಬೋದು ಮತ್ತೆ ಸುಪ್ರೀಂ ಕೋರ್ಟ್ ವರ್ಗೂ ಕೂಡ ಹೋಗಿ ಮಾಡ್ಬೋದು. ಆದ್ರೆ ಇಷ್ಟು ದಿನ ನಾನು ಹೇಳ್ದಂಗೆ ಈ waqf ಮಂಡಳಿಯಲ್ಲಿ ಹೋಗಿ ವಾದ ಮಾಡ್ಬೇಕಾಗ್ತಿತ್ತು. ಅರ್ಥ ಮಾಡ್ಕೊಳ್ಳಿ, ಎಲ್ರು ಕೂಡ ಮುಸ್ಲಿಮರೇ ಆಗಿರೋ ಕಾರಣಕ್ಕಾಗಿ ಲೆಕ್ಕ ಪರಿಶೋಧಕರನ್ನು ಕೂಡ ಈ waqf ಮಂಡಳಿಯ ಅವರನ್ನೇ ಆಯ್ಕೆ ಮಾಡಿರುತ್ತೆ. ಸೊ ಹೀಗಾಗಿ ನ್ಯಾಯ ಯಾವಾಗ್ಲೂ ಕೂಡ ಈ waqf ಮಂಡಳಿಯ ಪರವಾಗಿ ಇರ್ತಿತ್ತು.
ಯಾರು ಇನ್ನೊಬ್ರು ಬರ್ತಿದ್ರಲ್ಲ ಅಂತಂದ್ರೆ ಈ ಆಸ್ತಿ ಕಳೆದುಕೊಂಡವ್ರು ಇರ್ತಿದ್ರಲ್ಲ, ಸೊ ಅವರಿಗೆ ಅನ್ಯಾಯ ಆಗ್ತಾ ಇತ್ತು ಅನ್ನೋದು ಇಷ್ಟು ದಿನಗಳ ಕಾಲ ಈ waqf ಬೋರ್ಡ್ ಮೇಲೆ ಬಂದಿರುವಂತ ವಿರೋಧ ಆಗಿತ್ತಲ್ಲ. ಸೊ ಇದಕ್ಕೆ ತೆರೆ ಎಳಿಬೇಕು ಅಂತ ಹೇಳಿ ಈ ರೀತಿಯಾದಂತ ತಿದ್ದುಪಡಿಯನ್ನ ತಂದಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದ ಕಾಮೆಂಟ್ ಮಾಡ್ಬೋದು. ಈಗ ನಿಮ್ಗೆ ಅನಿಸ್ಬೋದು, ದಿಢೀರ್ ಅಂತ ಹೇಳಿ ಈ ರೀತಿಯಾದಂತಹ ಬದಲಾವಣೆ ಯಾಕೆ ತೆಗೆದುಕೊಂಡು ಬಂತು, ಇದಕ್ಕಿದ್ದ ಹಾಗೆ ಈ waqf ಬೋರ್ಡ್ ನಂಬಿಕೆಯನ್ನ ಕಳೆದುಕೊಂಡಿದ್ ಯಾಕೆ ಅಂತ ಕೇಳಿದ್ರೆ, 2006ರಲ್ಲಿ ಇರೋ ಆಸ್ತಿಗೂ 2024ರಲ್ಲಿ ಇರುವಂತಹ ಆಸ್ತಿಗೂ ಅಜುಗಜಾಂತರವಾದಂತ ವ್ಯತ್ಯಾಸ ಇದೆ. ಸೊ ಹಾಗಾಗಿ ಈ ಆಸ್ತಿ ಎಲ್ಲಿಂದ ಬಂತು ಅಂತ ಹೇಳಿ, ಈ ಆಸ್ತಿ ಎಲ್ಲಿಂದ ಬಂತು, ಯಾರಿಂದ ಬಂತು, ಮತ್ತೆ ಇದು ಎಲ್ಲಿ ಹೋಗ್ತಾ ಇದೆ, ಇದ್ಯಾವುದು ಕೂಡ ಸರಿಯಾದ ಒಂದು ಟ್ರಾನ್ಸ್ಪರೆಂಟ್ ಇರುವಂತಹ ಒಂದು ಅಂಕಿ ಅಂಶಗಳು ಸಿಗ್ತಾ ಇರ್ಲಿಲ್ಲ. ಎಲ್ಲಿ ಹೋಗ್ತಾ ಇದೆ, ಎಲ್ಲಿ ಬರ್ತಾ ಇದೆ, ಏನ್ ಕತೆ, ಇದ್ಯಾವುದು ಕೂಡ ಸಿಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಇವತ್ತು ತಿದ್ದುಪಡಿ ತರಲಿಕ್ಕೆ ಇದೆಲ್ಲ ಅಂಶಗಳು ಕಾರಣ ಆಯ್ತು. ಸೊ ಹಾಗಾದ್ರೆ 2006ರಲ್ಲಿ ಎಷ್ಟಿತ್ತು, ಈಗ ಎಷ್ಟಿದೆ ಈ waqf ಆಸ್ತಿ ಅನ್ನೋದನ್ನ ನಾವು ನೋಡೋದಾದ್ರೆ, 2006ರಲ್ಲಿ waqf ಆಸ್ತಿ 1.2 ಲಕ್ಷ ಎಕರೆ ಇತ್ತು. 2024ರ ವೇಳೆಗೆ 9.4 ಲಕ್ಷ ಏರಿಕೆ ಆಗಿದೆ. ಹಾಗಾದ್ರೆ ಇಷ್ಟೆಲ್ಲ ಏರಿಕೆ ಆಗ್ಬೇಕು ಅಂತಂದ್ರೆ ಕಾರಣ ಏನು, ಎಲ್ಲಿಂದ ಬಂತು ಈ ಎಲ್ಲ ಆಸ್ತಿ? ಹಾಗಾದ್ರೆ ಇಷ್ಟೆಲ್ಲ ಆಸ್ತಿ ಬರೇ ದಾನ ಧರ್ಮದಿಂದ ಬಂದಿರೋದಾ ಅಥವಾ ಇವ್ರು ಕಬಳಿಕೆ ಮಾಡಿದ್ದ, ಎಲ್ಲಿಂದ ಬಂತು ಅನ್ನೋ ಪ್ರಶ್ನೆ ಇತ್ತಲ್ಲ. ಸೊ ಈ ಪ್ರಶ್ನೆಗೆ ತೆರೆ ಎಳಿಬೇಕು, ಇನ್ನು ಮುಂದೆ ಇದಕ್ಕೊಂದು ಕಣ್ಗಾವಲನ್ನ ಇಡಬೇಕು ಅನ್ನೋ ಕಾರಣಕ್ಕಾಗಿ ಯಾವ್ಯಾವ waqf ಮಂಡಳಿ ಇರುತ್ತಲ್ಲ ಆಯಾ ರಾಜ್ಯ ಸರ್ಕಾರಗಳು ಇನ್ನು ಮುಂದೆ ಏನ್ ಮಾಡತ್ತಂತಂದ್ರೆ ಈ waqf ಮಂಡಳಿ ಒಳಗಡೆ ಲೆಕ್ಕ ಪರಿಶೋಧಕರಾಗಿರ್ಬೋದು, ಮತ್ತೆ ಈ ರೀತಿಯಾದಂತಹ ಬದಲಾವಣೆಗಳನ್ನ ರಾಜ್ಯ ಸರ್ಕಾರ ತರುತ್ತೆ. ಅವರನ್ನ ಅಂತಂದ್ರೆ ಈ ಲೆಕ್ಕ ಪರಿಶೋಧಕರನ್ನ ರಾಜ್ಯ ಸರ್ಕಾರವೇ ಆಯ್ಕೆ ಮಾಡಿ ಕೂರಿಸುತ್ತೆ. ನಂತರ ನಾನು ಆಗ್ಲೇ ಹೇಳ್ದಂಗೆ ಈ ರೀತಿಯಾದಂತಹ ಆಸ್ತಿಗಳದ್ದು ವಿವಾದ ಏನಾದ್ರು ಬಂದ್ರೆ ಇಲ್ಲಿ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿ ದಾಖಲಾತಿಗಳನ್ನ ಸಲ್ಲಿಸಬೇಕಾಗತ್ತೆ ಅಷ್ಟೇ. ಇನ್ನು ಮುಂದೆ ಅವ್ರಿಗೇನಾದ್ರೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ ಅಂತ ಅನ್ಕೊಳ್ಳಿ, ಆವಾಗ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ ಈ ರೀತಿಯಾಗಿ ಹೋಗಿ ತಮ್ಮ ಒಂದು ಆಸ್ತಿ ಎಂದು ಹೇಳಿ ಸಾಬೀತುಪಡಿಸಬಹುದು. ಇದು ತಿದ್ದುಪಡಿಯ ಮೂಲ ಉದ್ದೇಶ ಆಗಿದೆ. ಈ ತಿದ್ದುಪಡಿಯ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.